ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ most important twenty five science ಕ್ವಶನ್ಗಳನ್ನು ನೋಡ್ತಾ ಹೋಗೋಣ. ಹಿಂದಿನ ಪರೀಕ್ಷೆಗಳಲ್ಲಿ ಕೇಳಲಾದ most important twenty five science ಕ್ವಶನ್ಗಳನ್ನು ನೋಡೋಣ. ಮೊದಲ ಪ್ರಶ್ನೆ ಈ ರೀತಿ ಇದೆ: ಕ್ಷಯ, ಮಂಪ್ಸ್ ಮತ್ತು ನಾಯಿ ಕೆಮ್ಮು ಈ ಕಾಯಿಲೆಗಳಲ್ಲಿ ಸೋಂಕಿನ ಮೂಲ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಲಾಲಾರಸದ ಹನಿಗಳು. ಸೊ ಬಾಯಿಯಿಂದ ಬರುವಂತಹ ಲಾಲಾರಸದ ಹನಿಗಳು ಕ್ಷಯ, ಮಂಪ್ಸ್ ಮತ್ತು ನಾಯಿ ಕೆಮ್ಮು ಅಂತ ಕಾಯಿಲೆಗಳಿಗೆ ಸೋಂಕಿನ ಮೂಲವಾಗಿದೆ. Option B is the right answer. ಈ ಕೆಳಗಿನ ಯಾವ ಜೀವಿಗಳು ಜಲ ಪರಿಸರ ವ್ಯವಸ್ಥೆಗಳಲ್ಲಿ ಸಾರಜನಕವನ್ನು ಸರಿಪಡಿಸ್ತವೆ? ಸರಿಯಾದ ಉತ್ತರ ಸೈನೋಬ್ಯಾಕ್ಟೀರಿಯಾ ಎನ್ನುವಂಥ ಜೀವಿಗಳು ಜಲ ಪರಿಸರ ವ್ಯವಸ್ಥೆಯಲ್ಲಿ ಸಾರಜನಕವನ್ನು ಸರಿಪಡಿಸ್ತವೆ. Option B is the right answer. ಆಹಾರ ಉದ್ಯಮದಲ್ಲಿ ಯಾವ ಬ್ಯಾಕ್ಟೀರಿಯಾವು ಹೆಚ್ಚಿನ ಹಾನಿಯನ್ನು ಉಂಟು ಮಾಡುತ್ತೆ? ಸರಿಯಾದ ಉತ್ತರ ಆಹಾರ ಉದ್ಯಮದಲ್ಲಿ ರೋಗಕಾರಕ ಬ್ಯಾಕ್ಟೀರಿಯಾ ಏನಿದೆಯಲ್ಲ, ರೋಗಕಾರಕ ಬ್ಯಾಕ್ಟೀರಿಯಾ ಇದು ಹೆಚ್ಚಿನ ಹಾನಿಯನ್ನು ಉಂಟು ಮಾಡುತ್ತೆ. Option D is the right answer. ಪ್ರಮುಖ ಸಸ್ಯ ರೋಗಗಳಾದ ಬೆಂಕಿ ರೋಗ ಇದೆಯಲ್ಲ, ಬೆಂಕಿ ರೋಗ ಅಂತೇಳಿ ನಾವು ಸಾಮಾನ್ಯವಾಗಿ ಶುಂಠಿ ಬೇರೆ ಬೇರೆ ಬೆಳೆಗಳಲ್ಲಿ ನೋಡ್ತೀವಿ. ಈ ಬೆಂಕಿ ರೋಗ ಯಾವುದರಿಂದ ಉಂಟಾಗುತ್ತೆ ಅಂತ ಕೇಳಿದರೆ, ಇದಕ್ಕೆ ಕಾರಣ ಏನು ಅಂತ ಕೇಳಿದರೆ ಸರಿಯಾದ ಉತ್ತರ ಶಿಲೀಂಧ್ರಗಳು. Option C is the right answer. ಶಿಲೀಂಧ್ರಗಳ ಕಾರಣದಿಂದಾಗಿ ಸಸ್ಯಗಳಲ್ಲಿ ಬೆಂಕಿ ರೋಗ ಕಂಡುಬರುತ್ತೆ. ಸಾರಜನಕ ಸ್ಥಿರೀಕರಣದ ಪಾಚಿ ಯಾವುದು? ಯಾವ ಪಾಚಿ ಸಾರಜನಕದ ಸ್ಥಿರೀಕರಣದಲ್ಲಿ ಭಾಗವಹಿಸುತ್ತೆ ಅಂತ ಕೇಳಿದರೆ ಸರಿಯಾದ ಉತ್ತರ ನೀಲಿ ಹಸಿರು ಪಾಚಿ. ಸೊ ಈ ಬ್ಲೂ ಗ್ರೀನ್ ಪಾಚಿ ಇದೆಯಲ್ಲ, ಇದು ಸಾರಜನಕದ ಸ್ಥಿರೀಕರಣದಲ್ಲಿ ಭಾಗವಹಿಸುವಂತಹ ಪಾಚಿಯಾಗಿದೆ. Option B is the right answer. ರಾಸಾಯನಿಕ ಪ್ರಯೋಗಾಲಯಗಳಲ್ಲಿ ಬಳಸಲಾಗುವ ಲಿಟ್ಮಸ್ ಪೇಪರ್ ಇರುತ್ತಲ್ಲ, ಲಿಟ್ಮಸ್ ಕಾಗದವನ್ನ ಯಾವುದರಿಂದ ಮಾಡಲಾಗಿರುತ್ತೆ, ಇದರಿಂದ ಮಾಡಲಾಗಿರುತ್ತೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಕಲ್ಲು ಹೂ. ಕಲ್ಲು ಹೂವನ್ನು ನಾವು ಲೈಕನ್ ಅಂತ ಕೂಡ ಕರಿತೀವಿ. ಕಲ್ಲು ಹೂ ಅಥವಾ ಲೈಕನ್ನಿಂದ ಈ ನೀಲಿ ಲಿಟ್ಮಸ್ ಕಾಗದವನ್ನ ಲಿಟ್ಮಸ್ ಕಾಗದವನ್ನ ಮಾಡಲಾಗಿರುತ್ತೆ. Option C is the right answer. ಬಾಹ್ಯಾಕಾಶದ ಜ್ಞಾನದ ಅನ್ವೇಷಣೆಯಲ್ಲಿ ಇವು ಅತ್ಯಂತ ಉಪಯುಕ್ತವೆಂದು ಸಾಬೀತಾಗಿದೆ. ಸರಿಯಾದ ಉತ್ತರ ಈಸ್ಟ್ಗಳು. ಸೊ ಈಸ್ಟ್ಗಳು ಬಾಹ್ಯಾಕಾಶದ ಜ್ಞಾನದ ಅನ್ವೇಷಣೆಯಲ್ಲಿ ಅತ್ಯಂತ ಉಪಯುಕ್ತ ಅಂತೇಳಿ ಸಾಬೀತಾಗಿದೆ, ಪ್ರೂವ್ ಆಗಿದೆ. So option C is the right answer. ಅಮೀಬಾವು ಕೆಳಗಿನ ಚಲನಾಂಗಗಳ ಮೂಲಕ ನೀರಿನಲ್ಲಿ ಚಲಿಸುತ್ತೆ. ಸೊ ಅಮೀಬಾದ ಚಲನಾಂಗ ಯಾವುದು ಅಂತಲೇ ಕೇಳಿರೋದು ಇದು ಇಂಡೈರೆಕ್ಟಲ್ಲಿ. ಅಂದರೆ ನೀರಿನಲ್ಲಿ ಅಮೀಬಾ ಚಲನೆ ಆಗಬೇಕು ಅಂದರೆ ಅದಕ್ಕೆ ಚಲನಾಂಗ ಯಾವುದು ಅಂತ ಕೇಳಿದ್ದಾರೆ. ಅದಕ್ಕೆ ಸರಿಯಾದ ಉತ್ತರ ಸುಳ್ಳು ಪಾದ. ಕೆಲವು ಸಾರಿ ಇದನ್ನು ಮಿಥ್ಯಾಪಾದ ಅಂತೇಳಿ ಕೂಡ ಕರೀತಾರೆ. ಮಿಥ್ಯಾಪಾದ ಅಥವಾ ಸುಳ್ಳು ಪಾದಗಳು ಅಮೀಬಾವು ನೀರಿನಲ್ಲಿ ಚಲಿಸೋದಕ್ಕೆ ಚಲನಾಂಗವಾಗಿ ಹೆಲ್ಪ್ ಮಾಡುತ್ತೆ.
ಏಕಕೋಶ ಜೀವಿಗಳಿಗೆ ಉದಾಹರಣೆ ಕೊಡಿ ಅಂತಿದೆ. ಆಪ್ಷನ್ಸಲ್ಲಿ ಪಾಚಿ, ಅಮೀಬಾ, ಪ್ಯಾರಾಮೀಸಿಯಂ ಮತ್ತು ಮೇಲಿನ ಎಲ್ಲವೂ ಕೂಡ ಇದೆ. ಸರಿಯಾದ ಉತ್ತರ ಎಲ್ಲವೂ ಕೂಡ ಹೌದು. ಪಾಚಿ ಇರ್ಬೋದು, ಅಮೀಬಾ ಇರ್ಬೋದು ಮತ್ತು ಪ್ಯಾರಾಮೀಸಿಯಂ ಇರ್ಬೋದು, ಇವೆಲ್ಲವೂ ಕೂಡ ಏಕಕೋಶ ಜೀವಿಗಳಿಗೆ ಉದಾಹರಣೆಯಾಗಿದೆ. ರಿಂಗ್ವರ್ಮ್ ಎಂಬ ರೋಗ, ಚರ್ಮ ಸಂಬಂಧಿ ಕಾಯಿಲೆ ಇದೆಯಲ್ಲ, ಇದು ಯಾವುದರಿಂದ ಬರುತ್ತೆ ಅಂತ ಕೇಳಿದ್ದಾರೆ. ಸೊ ಸರಿಯಾದ ಉತ್ತರ ಶಿಲೀಂಧ್ರಗಳಿಂದ ಬರುವಂಥ ರೋಗ ಇದು. ರಿಂಗ್ ವರ್ಮ್ ಅನ್ನುವಂಥ ರೋಗ, ಚರ್ಮ ರೋಗ ಇದೆಯಲ್ಲ, ಇದು ಶಿಲೀಂಧ್ರಗಳಿಂದ ಬರುವಂಥ ರೋಗವಾಗಿದೆ. Option A is the right answer. Entamoeba histolytica ಎನ್ನುವುದು ಒಂದು ಏನಾಗಿದೆ ಅಂತ ಕೇಳಿದ್ದಾರೆ. ಬೇಸಿಕಲಿ ಇದೊಂದು protozoa. Option D is the right answer. Entamoeba histolytica histolytica ಎನ್ನುವುದೊಂದು protozoa. Option D is the right answer. ದ್ವಿದಳ ಧಾನ್ಯ ಸಸ್ಯಗಳ ಬೇರುಗಂಟುಗಳಲ್ಲಿರುವ ಸಾರಜನಕ ಸ್ಥಿರೀಕರಣದ ಬ್ಯಾಕ್ಟೀರಿಯಾ ಯಾವುದು? ಬೇಸಿಕಲಿ ಇದು ದ್ವಿದಳ ಧಾನ್ಯ ಸಸ್ಯಗಳ ಬೇರುಗಳ ಗಂಟುಗಳಲ್ಲಿರುತ್ತೆ ಮತ್ತು ಇದು ಸಾರಜನಕದ ಸ್ಥಿರೀಕರಣವನ್ನು ಮಾಡುತ್ತೆ. ಈ ಬ್ಯಾಕ್ಟೀರಿಯಾ ಯಾವುದು ಅಂತ ಕೇಳಿದರೆ ಸರಿಯಾದ ಉತ್ತರ Rhizobium. Option C is the right answer. ಕುಷ್ಠರೋಗವು ಯಾವ ಭಾಗದ ಮೇಲೆ, ದೇಹದ ಯಾವ ಭಾಗದ ಮೇಲೆ ಪರಿಣಾಮ ಬೀರುತ್ತೆ ಅಂತೇಳಿ ಸರಿಯಾದ ಉತ್ತರ ಚರ್ಮ. ಕುಷ್ಠರೋಗ ಉಂಟಾಗಿದ್ದಾಗ ಮೈ ಮೇಲೆ ಆ, ಒಂದು ರೀತಿಯ ಬಿಳಿ ಮಚ್ಚೆಗಳು ಉಂಟಾಗುತ್ತೆ ಮತ್ತು ಯಾವುದೇ ರೀತಿಯ ಸ್ಪರ್ಶ ಜ್ಞಾನ ಇರೋದಿಲ್ಲ. ಏಡ್ಸ್ನಲ್ಲಿ ಯಾವ ಜೀವಕೋಶಗಳು ನಾ ನಾಶವಾಗ್ತವೆ ಅಂದರೆ ಏಡ್ಸ್ ಬಂದಾಗ ಮನುಷ್ಯ ದೇಹದಲ್ಲಿರುವ ಯಾವ ಜೀವಕೋಶಗಳು ಬೇಸಿಕಲಿ ನಾಶವಾಗ್ತವೆ ಅಂತೇಳಿ ಸರಿಯಾದ ಉತ್ತರ ಲಿಂಪೋಸೈಟ್ಸ್ ಅಂತೇಳಿ. Option C is the right answer. Malaria ರೋಗವು ಸಾಮಾನ್ಯವಾಗಿ ಕಾಣಿಸೋದು ಯಾವ ಪ್ರದೇಶದಲ್ಲಿ? ಸೊ ಸರಿಯಾದ ಉತ್ತರ ಇದು ಉಷ್ಣವಲಯದ ಪ್ರದೇಶಗಳಲ್ಲಿ ಮಲೇರಿಯಾ ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ. ಅತಿಯಾದ ಉಷ್ಣತೆ ಇರುವ ಕಾರಣಕ್ಕೆ ಈ ರೋಗ ಬೇಗ ಹರಡುತ್ತೆ ಮತ್ತು ಕಾಣಿಸ್ಕೊಳ್ಳುತ್ತೆ. Option A is the right answer. ಈ ಕೆಳಗಿನವುಗಳಲ್ಲಿ ಯಾವುದು ಜನನದಿಂದ ಬೈ ಬರ್ತ್ ಹರಡುವಂತಹ ರೋಗವಾಗಿದೆ? ಸರಿಯಾದ ಉತ್ತರ ಪ್ಲೇಗ್ ಮತ್ತು ಮಲೇರಿಯಾ. ಪ್ಲೇಗ್ ಮತ್ತು ಮಲೇರಿಯಾ ರೋಗಗಳಿದಾವಲ್ಲ, ಇವು ಜನನದಿಂದ, ಮಗುವಿನ ಜನನದಿಂದ ಹರಡುವಂತಹ ರೋಗಗಳಾಗಿದ್ದಾವೆ. Option A is the right answer. ನಾಯಿಯನ್ನು ಹೊರತುಪಡಿಸಿ ಕೆಳಗಿನ ಯಾವ ಪ್ರಾಣಿ ರೆಬಿಸ್ ರೋಗಕ್ಕೆ ಕಾರಣವಾಗುತ್ತೆ? ಸರಿಯಾದ ಉತ್ತರ ಆಪ್ಷನ್ ಬಿ ಬಾವಲಿ. ಬಾವಲಿ ಇದೆಯಲ್ಲ, ಬಾವಲಿ ಕೂಡ ರೆಬಿಸ್ ರೋಗಕ್ಕೆ ಕಾರಣವಾಗುವಂಥ ಒಂದು ಜೀವಿಯಾಗಿದೆ, ಒಂದು ಪ್ರಾಣಿಯಾಗಿದೆ. ಪ್ರತಿಜೀವಕಗಳು ಇದರಿಂದ ಉತ್ಪತ್ತಿಯಾಗುತ್ತೆ. ಆಂಟಿಬಾಡೀಸ್ ಇರುತ್ತೆ, ಆಂಟಿಬಾಡೀಸ್ ಇವು ಯಾವುದರಿಂದ ಉತ್ಪತ್ತಿಯಾಗುತ್ತೆ ಅಂತ ಕೇಳಿದ್ದಾರೆ. ಆ್ಯಕ್ಚುಲಿ ಆಂಟಿಬಾಡೀಸ್ ನಮ್ಮ ದೇಹದಲ್ಲೇ ಉತ್ಪತ್ತಿಯಾಗುವಂಥದ್ದು. ಇದು ದೇಹದಲ್ಲಿರುವ ಎರಿಥ್ರೋಸೈಟ್ಸ್ ಕಾರಣದಿಂದಾಗಿ ಇವುಗಳಿಂದ ಉತ್ಪತ್ತಿಯಾಗುವಂಥದ್ದು ಆಂಟಿಬಾಡೀಸ್ ಅಥವಾ ಪ್ರತಿಜೀವಕಗಳು. Option C is the right answer. ಶರೀರದಲ್ಲಿ ತಯಾರಾಗುವ ಜೀವಸತ್ವ ಯಾವುದು? ಸರಿಯಾದ ಉತ್ತರ ವಿಟಮಿನ್ ಕೆ. ವಿಟಮಿನ್ ಕೆ ಎನ್ನುವಂಥ ಜೀವಸತ್ವ ಮನುಷ್ಯನ ಶರೀರದಲ್ಲಿಯೇ ತಯಾರಾಗುತ್ತೆ. Option B is the right answer.
ಹೈಫೋನೇಬ್ರಿಯಾ ಕಾಯಿಲೆ ಇದರ ಕೊರತೆಯಿಂದ ಉಂಟಾಗುತ್ತೆ. ಸರಿಯಾದ ಉತ್ತರ ಸೋಡಿಯಂ ಕೊರತೆಯಿಂದ ಮನುಷ್ಯನಲ್ಲಿ ಹೈಫೋನೇಬ್ರಿಯಾ ಎನ್ನುವಂಥ ಕಾಯಿಲೆ ಉಂಟಾಗುತ್ತೆ. Option C is the right answer. ಬೇಳೆಕಾಳುಗಳು ಇದರ ಉತ್ತಮ ಮೂಲವಾಗಿದ್ದಾವೆ. ಅಂದರೆ ಬೇಳೆಕಾಳುಗಳನ್ನು ಸೇವಿಸೋದ್ರಿಂದ ಮನುಷ್ಯನ ದೇಹಕ್ಕೆ ಯಾವ ಅಂಶ ಅಗಾಧವಾಗಿ ಹೆಚ್ಚಾಗಿ ಸಿಗುತ್ತೆ ಅಂತೇಳಿ. ಸರಿಯಾದ ಉತ್ತರ ಪ್ರೋಟೀನ್ಗಳು. ಬೇಳೆಕಾಳುಗಳಲ್ಲಿ ಯಥೇಚ್ಛವಾಗಿ ಪ್ರೋಟೀನ್ ಸಿಗುತ್ತೆ. Option C is the right answer. Ptyalin ಒಂದು ಯಾವ ಬಗೆಯ ಕಿಣ್ವವಾಗಿದೆ? ಟ್ಯಾಲಿನ್ ಅನ್ನೋದು ಎಲ್ಲಿ ಸ್ರವಿಕೆ ಆಗುವಂಥ ಒಂದು ಬಗೆಯ ಕಿಣ್ವವಾಗಿದೆ ಕೇಳಿದರೆ ಇದು ಲಾಲಾರಸ ಗ್ರಂಥಿಯಲ್ಲಿ ಉತ್ಪತ್ತಿಯಾಗುವಂಥ ಕಿಣ್ವವಾಗಿದೆ. Option A is the right answer. ಹಸುವಿನ ಹಾಲು ತೆಳು ಹಳದಿ ಬಣ್ಣದಲ್ಲಿರುತ್ತೆ. ಈ ತೆಳು ಹಳದಿ ಬಣ್ಣ ಹೊಂದಲು ಕಾರಣ ಅದರಲ್ಲಿರುವಂಥ ಯಾವ ಅಂಶ ಕೇಳಿದ್ದಾರೆ. ಸರಿಯಾದ ಉತ್ತರ option A xanthophyll. Option A is the right answer. ಈ ಕೆಳಕಂಡವುಗಳಲ್ಲಿ ಯಾವುದರಲ್ಲಿ ವಿಟಮಿನ್ ಬಿ ಕಾಂಪ್ಲೆಕ್ಸ್ ಇಲ್ಲ? ವಿಟಮಿನ್ ಬಿ ಸಂಕೀರ್ಣ ಅಥವಾ ಬಿ ಕಾಂಪ್ಲೆಕ್ಸ್ ಇಲ್ಲ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಸ್ಕಾರ್ಬಿಕ್ ಆಮ್ಲ ಅಥವಾ ascorbic acid. Actually ascorbic acid ಇದೆಯಲ್ಲ, ಇದು ವಿಟಮಿನ್ ಸಿ ಅಲ್ಲಿ ಕಂಡುಬರುತ್ತೆ. ವಿಟಮಿನ್ ಸಿ ನ ರಾಸಾಯನಿಕ ಹೆಸರಿದು ಆಸ್ಕಾರ್ಬಿಕ್ ಆಸಿಡ್. ಥಿಯೋಮಾಮಿನ್, ರೈಬೋಫ್ಲೇವಿನ್ ಮತ್ತು ಫೋಲಿಕ್ ಆಸಿಡ್ ಇದೆಯಲ್ಲ, ಇವು ವಿಟಮಿನ್ ಬಿ ಕಾಂಪ್ಲೆಕ್ಸ್ ಅಲ್ಲಿ ಇರುತ್ತೆ. ಯಾವುದಿಲ್ಲ ಕೇಳಿದ್ರೆ ಆಸ್ಕಾರ್ಬಿಕ್ ಆಮ್ಲ ಇಲ್ಲ. Option B is the right answer. ಕೊನೆಯ ಪ್ರಶ್ನೆ ಈ ರೀತಿ ಇದೆ, ಪೆಲಾಗ್ರಾ ಎನ್ನುವಂಥ ಕಾಯಿಲೆ ಯಾವುದರ ಕೊರತೆಯಿಂದ ಬರುತ್ತೆ? ಆಪ್ಷನ್ಸ್ ಈ ರೀತಿ ಇದೆ, ನಿಯಾಸಿನ್, ರೈಬೋಫ್ಲೇವಿನ್, ಥಯಾಮಿನ್ ಮತ್ತು ಪಿರಿಡಾಕ್ಸಿನ್. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮಿಗೆ ಅಂತ ಒಂದು ಸ್ಪೆಷಲ್ ಪ್ಲೇಲಿಸ್ಟನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿರ್ತೀವಿ. ಆ ಎಲ್ಲ ವಿಡಿಯೋಗಳ ಸದುಪಯೋಗ ಮಾಡ್ಕೊಳ್ಳಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.